congress ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಡಮನಿಗೆ ಅದ್ದೂರಿ ಸ್ವಾಗತ ಸಿಕ್ಕಿದೆ. Kalaburgi ಯ ಔರಾದ್ ಬಿ ಗ್ರಾಮದಲ್ಲಿ ರಾಧಾಕೃಷ್ಣ ದೊಡ್ಡಮನಿ ಮೆರವಣಿಗೆ ನಡೆಸಿದ್ದಾರೆ. ನೋಡಿ, ಎರಡನೇ ಹಂತದ ಚುನಾವಣೆ ಅಖಾಡ ರಂಗೇರ್ತಾ ಇದೆ. Kalaburgi ಯ congress ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಡಮನಿ ಪರವಾಗಿ ಅಲೆ ಶುರುವಾಗಿದೆ. ತೆರೆದ ವಾಹನದಲ್ಲಿ ಮೆರವಣಿಗೆ ಮೂಲಕ ಭರ್ಜರಿ ಮತಬೇಟೆ ನಡೆಸಿದ್ದಾರೆ ದೊಡ್ಡಮನಿ. ಡೊಳ್ಳು ಕುಣಿತ, ತಮಟೆ ವಾದ್ಯಗಳೊಂದಿಗೆ ರಾಧಾಕೃಷ್ಣ ದೊಡ್ಡಮನಿ ಅವರಿಗೆ ಸ್ವಾಗತ ಕೋರಿದ್ದಾರೆ. ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ congress ಅಭ್ಯರ್ಥಿಯ ಬೆಂಬಲಿಗರು, ಅವರ ಅಭಿಮಾನಿಗಳು. ದೊಡ್ಡ ಮಟ್ಟದ ಸಂಚಲನ. Kalaburgi ಯ ಪ್ರತಿ ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ದಾರೆ. ಔರಾದ್ ಬಿ ಗ್ರಾಮದಲ್ಲಿ ದೊಡ್ಡಮನಿ ಅವರು ಮೆರವಣಿಗೆ ನಡೆಸಿದ್ದಾರೆ. ತೆರೆದ ವಾಹನದಲ್ಲಿ ನೂರಾರು ಸಂಖ್ಯೆಯಲ್ಲಿ ಗ್ರಾಮಸ್ಥರು, ಅವರ ಬೆಂಬಲಿಗರು ಬಂದರು. ಡೊಳ್ಳು ಕುಣಿತ ಇತ್ತು, ತಮಟೆ ವಾದ್ಯ, ಪಟಾಕಿ ಸಿಡಿಸಿ ಸಂಭ್ರಮವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದರೆ ಖರ್ಗೆ ಅವರ ಅಳಿಯ ದೊಡ್ಡಮನೆಯವರು ಗೆದ್ರೆ, ದೊಡ್ಡ ಮನೆಯವ್ರಿಗೆ ವೋಟ್ ಮಾಡಿದರೆ ನಾವು ಖರ್ಗೆ ಅವ್ರು ಮಾಡ್ದಂಗೆ ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ congress ಕಾರ್ಯಕರ್ತರು, ಅವರ ಅಭಿಮಾನಿಗಳಲ್ಲಿ ಕಾಣಿಸ್ತಾ ಇದೆ. ಹೋದ ಕಡೆಲ್ಲ ನೋಡ್ತಾ ಇದ್ದೀವಿ, ಜನರು ಬರ್ತಾ ಇದ್ದಾರೆ. ಹಾಗೆ ರಾಧಾಕೃಷ್ಣ ದೊಡ್ಡಮನಿಯವರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲಿ ಜನ ಸೇರ್ತಾ ಇದ್ದಾರೆ, ಅವ್ರ ಭಾಷಣ ಕೇಳ್ತಾ ಇದ್ದಾರೆ. ಜೊತೆಗೆ 5 ಗ್ಯಾರಂಟಿಗಳ ಬಗ್ಗೆ ಜನರೇ ಮಾತಾಡ್ಕೊಳ್ತಾ ಇದ್ದಾರೆ. ಖರ್ಗೆ ಅವರು ಕೊಟ್ಟಂತಹ ಕೊಡುಗೆಗಳು ಇದೆಲ್ಲ ಇಟ್ಕೊಂಡು ಸಾಧನೆಗಳ ಮೇಲೇ ಈ ಬಾರಿ ಚುನಾವಣೆಯನ್ನು congress ಅಭ್ಯರ್ಥಿ ಎದುರಿಸ್ತಾ ಇದ್ದಾರೆ. ರಾಧಾಕೃಷ್ಣ ದೊಡ್ಡಮನಿಯವರಿಗೆ ಅದ್ದೂರಿಯಾದಂತಹ ಸ್ವಾಗತವನ್ನು ಕೋರಿದ್ದಾರೆ ಔರಾದ್ ಬಿ ಗ್ರಾಮಸ್ಥರು. ತೆರೆದ ವಾಹನದಲ್ಲಿ ಮೆರವಣಿಗೆ ನಡೆಸಿದ್ದಾರೆ. ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಕೂಡ ಸಂದರ್ಭದಲ್ಲಿ ಸಾಥನ್ನು ಕೊಟ್ಟಿದ್ದಾರೆ. congress ನಾಯಕರ ಬೆಂಬಲ ಕೂಡ ಅವರಿಗೆ ದೊಡ್ಡ ಮಟ್ಟದಲ್ಲಿ ಒಂದು ಶಕ್ತಿಯಾಗಿ ಸಿಗ್ತಾ ಇದೆ. ಚಿಂಚನಸೂರಾಗಿರ್ಬೋದು, ಮಾಲಿಕಯ್ಯ ಗುತ್ತೇದಾರ್ ಇತ್ತೀಚೆಗೆ ಬಂದರು ಬಿಜೆಪಿ ತೊರೆದು, ಶರಣ್ ಪ್ರಕಾಶ್ ಪಾಟೀಲ್ ಇದ್ದಾರೆ, ಖರ್ಗೆ ಅವರ ವರ್ಚಸ್ಸಿದೆ, ಆಮೇಲೆ ಅಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಸಚಿವರಾಗಿದ್ದಾರೆ. ಇದೆಲ್ಲವೂ ಕೂಡ ಅವರಿಗೆ ವರದಾನವಾಗಿದೆ. ಮಹಿಳೆಯರು ಕೂಡ ಅಷ್ಟೇ ಆಸಕ್ತಿಯಿಂದ ಬಂದು, ಗೌರವದಿಂದ ಬಂದು ರಾಧಾಕೃಷ್ಣ ದೊಡ್ಡಮನಿಯವರಿಗೆ ಗೌರವವನ್ನು ಕೊಡ್ತಾ ಇದ್ದಾರೆ. ಪ್ರೀತಿಯಿಂದ ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದಾರೆ. ತಲೆ ಕೆಡಿಸ್ಕೊಳ್ಬೇಡಿ, ನಾವು ನಿಮಗೆ ವೋಟ್ ಮಾಡ್ತೀವಿ, ನಿಮಗೆ ಆಶೀರ್ವಾದ ಮಾಡ್ತೀವಿ, ನಿಮ್ಮನ್ನು ಆಯ್ಕೆ ಮಾಡ್ತೀವಿ ಅನ್ನುವಂಥ ಭರವಸೆ ಮಾತುಗಳನ್ನು ಆಡ್ತಾ ಇದ್ದಾರೆ. ಸರಳ ಸಜ್ಜನಿಕೆ ರಾಜಕಾರಣಿ ಅಂತ ಗುರುತಿಸ್ಕೊಂಡಿದ್ದಾರೆ.
ರಾಧಾಕೃಷ್ಣ ದೊಡ್ಡಮನಿ ಅಬ್ಬರದ ಪ್ರಚಾರ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ತಾ ಇದ್ದಾರೆ. ಅದರಲ್ಲೂ ಗ್ರಾಮಕ್ಕೆ ಗ್ರಾಮವೇ ಅವ್ರ ಜೊತೆಗೆ ಬರ್ತಾ ಇದೆ, ನಿಲ್ತಾ ಇದೆ. ನೋಡಿ, ಅಲ್ಲಿ Kalaburgi ಯಲ್ಲಿ ಕೆಲವೊಂದಿಷ್ಟು ಪ್ರದೇಶಗಳಿದ್ದಾವೆ, ಹಿಂದುಳಿದಂತಹ ಪ್ರದೇಶಗಳು. ಅಲ್ಲಿ ಖರ್ಗೆ ಅವರು ಕೊಟ್ಟಂತಹ ಕೆಲವೊಂದಿಷ್ಟು ಕೆಲಸಗಳೇನಿದ್ದಾವೆ, ಮಾಡಿದಂಥದ್ದು ಅಭಿವೃದ್ಧಿಗಳು, ಇದೆಲ್ಲವನ್ನು ಕೂಡ ಜನ ದೊಡ್ಡಮನೆಯವರು ಹೋದಾಗ ಹೇಳ್ತಾ ಇದ್ದಾರೆ. TV5 ಜೊತೆಗೆ ಮಾತನಾಡಿದಂಥ ಸಂದರ್ಭದಲ್ಲಿ ಹಲವಾರು ಇದೇ ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು. ರಾಧಾಕೃಷ್ಣ ದೊಡ್ಡಮನಿಯವರ ಅಲೆ ಹೇಗಿದೆ ಅಂತ ಹೇಳಿದ್ರೆ ಕಂಪ್ಲೀಟಾಗಿ ಅದು Kalaburgi ಯ ಲೋಕಸಭಾ ಕ್ಷೇತ್ರಗಳಲ್ಲಿ ಜೋರಾಗಿದೆ. ಪ್ರಚಾರದ ಭರಾಟೆ ಕೂಡ, ಜನರು ಕೂಡ ಆಸಕ್ತಿಯಿಂದ ಬರ್ತಾ ಇದ್ದಾರೆ. ಅವ್ರ ಪರವಾಗಿ congress ನಾಯಕರು ಕೂಡ ಬೆನ್ನೆಲುಬಾಗಿ ನಿಂತು ಮತವನ್ನು ಕೇಳ್ತಾ ಇದ್ದಾರೆ. ಬಿರು ಬಿಸಿಲನ್ನು ಕೂಡ ಲೆಕ್ಕಿಸದೆ ಭರ್ಜರಿ ಮತ ಶಿಕಾರಿಯನ್ನ ರಾಧಾಕೃಷ್ಣ ದೊಡ್ಡಮನಿಯವರು ನಡೆಸ್ತಾನೆ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಬೆಂಬಲಿಗರು, congress ನ ಕಾರ್ಯಕರ್ತರು, ಅವರ ಅಭಿಮಾನಿಗಳು, ಆಮೇಲೆ ಖರ್ಗೆ ಅವರ ಪಡೆ ಇದೆ ಅಲ್ಲಿ Kalaburgi ಯಲ್ಲಿ, ಇವರೆಲ್ಲರೂ ಕೂಡ ಅವ್ರ ಜೊತೆಗೆ ನಿಂತಿದ್ದಾರೆ. ಬೆಂಬಲವಾಗಿ ಎಲ್ಲ ಕಡೆಗಳಲ್ಲಿ ಓಡಾಡ್ತಾ ಇದ್ದಾರೆ.
ಕರ್ನಾಟಕ ಸರ್ಕಾರ ಇವರು ವೇದಿಕೆಗೆ ಬರ್ತಾ ಇದ್ದಾರೆ. ಅವರಿಗೆ ಚಪ್ಪಾಳೆ ಮುಖಾಂತರ ಸ್ವಾಗತ ಕೋರಬೇಕಾಗಿ ಸಮಸ್ತ congress ಪಕ್ಷದ ಕಾರ್ಯಕರ್ತರ ಮುಖಂಡರಲ್ಲಿ ನಾನು ಕೇಳ್ಕೊತಾ ಇದ್ದೇನೆ.